ಇಲ್ಲ, ಯಾವಾಗಲೂ ದುಡ್ಡು ಜೋಬ ಇಟ್ಕೊಂಡು ಸುತ್ತಾಡ್ತೀವೇನ? ಅಲ್ಲ, ಈ ಅಂಗಡಿಯವರು ನೈಂಟಿ ಕೊಡುವಾಗಾದ್ರ ದುಡ್ಡಿಲ್ಲ ಅಂದ್ರೆ ಮಲಗಿಸಾದ್ರೆ ಹಾಕ್ತಾರೆ, ಎಲ್ಲಿಗೊತ್ತೆ ಕೊಡ ಆಮೇಲೆ ಕೊಡಂತ. ದುಡ್ಡು ಕೊಡುವಾಗಾದ್ರ ದುಡ್ಡು ಕೊಡು ದುಡ್ಡು ಕೊಟ್ಟು ಹಿಂದಿಂದ ಬಿಡ್ತಾವ. ನಾವು ಏನು ಕಾಟ ಆಯ್ತಪ್ಪ ಈ ಜನದ ಅಂತೀನಿ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲ ನಾಚಿಕೆ ಆಗತೈತಿ. ಒತ್ತಿಕೊಂಡು ನಿಲ್ಲಬೇಡ ಮಾವ, ನನಗ ಬರಿ ಆಗತೈತಿ. ತಟಗೆ ತಡ್ಕಬೇಕ, ಆಮ್ಯಾಲ ಹಿಡ್ಕಬೇಕ.
ಮೊದಲು ಮಕ್ಕಳಾಗಬೇಕು, ಆಮೇಲೆ
ಹಿತ್ತಲಕ್ಕ ಕರಿಬೇಡ ಮಾವ, ಬಲ ನಾಚಿಕೆ ಆಗತೈತಿ. ಒತ್ತಿಕೊಂಡು ನಿಲ್ಲಬೇಡ ಮಾವ, ನನಗ ಬರಿ ಆಗತೈತಿ. ಹೋಗ್ಬೇಕೇನ್ರಿ ಹೂ ಮಳೆ ಹೂ ಗುಲಾಬಿ ಹೂ ಶಾವಂತಿ ಹೂ ಬರ್ರಿ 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 ಬರ್ರಿ.
ಓ
ಮಲ್ಲವಾಕ ಹೂ ಬೇಕಾ? ಏಯ್ ಹೂ ಬೇಕೇನ? ಬೇಡ ಬೇಡ ಅಂದ್ರೆ ಬಿಡೋಗ.
ಏ ಹುಡುಗಿ, ದಾರಿ ಬಿಡು, ಗಾಡಿ ಸ್ಪೀಡಾಗೈತೆ.
ಸ್ಪೀಡ್ ಇದ್ರ ನಾನೇನ ಮಾಡೋ ದೋಸ್ತ, ಒಂದಿಷ್ಟು ಕಂಟ್ರೋಲ್ ಮಾಡಕ.
ಯವ್ವಾ, ನಿನ್ನ ನೋಡಾಗಿನಿಂದ ಕಂಟ್ರೋಲ್ ಕೆಪಾಸಿಟಿ ಮುಳ್ಳು ಕಿತ್ತಿ ಕಡ್ಯಾಕ ಬರಕತ್ತೈತೆ.
ಯಾಕ? ಆ ನನ್ನ ನೋಡಿದ ಕೂಡಲೇ ಕಿತ್ತಿ ಕಡ್ಯಾಕ ಬರ್ತೈತೆ.
ಹಾ
ಹಂಗಾದ್ರೆ ಗಂಟೆಲ್ಲ ಒಳಗೆ ಒತ್ಕೋರ ಗಪ್ಪನ ಕುಂದ್ರು ಹಂಗ.
ಲೇ ಕೊಡಿ, ಮಂದಿನ ನೋಡಿ ಅಲ್ಲಲ್ಲಿ ನಿನ್ನ ನೋಡಿ ತಪ್ಪಿಗೆ ಹೊರಗಡೆ ಬರಕತ್ತೈತೆ.
ಹೌದನ?
ಹ್ಮ್
ನಾನು ನೋಡಿದ್ರೆ ಹೈದರಾಬಾದ್ ಕೂಡ ಐತೆ, ಇಷ್ಟ ಆಗೈತೆ ಇಲ್ಲ ಮತ್ತೇನೇನೇನೇನೇನೇನೋ ಆಗೈತೆ.
ಅಯ್ಯೋ, ಆದ್ರೂ ಸುದ್ದಿ ಕೇಳಬೇಡ,
ಏ ಕೈ ತೆಗಿ. ಯಾಕ?
ರಾತ್ರಿ ರಾತ್ರಿ ಜಗ್ಗಿ ಆತಾವ ಎಲ್ಲ.
ಹ್ಮ್
ಅಲ್ಲ, ನಿನ್ನ ನೋಡ್ಬೇಕಂತ ಬೆಳಿಗ್ಗೆ ಒಂದು ನೈಂಟಿ, ಸಾಯಂಕಾಲ ಒಂದು ನೈಂಟಿ, ಮೆಂಬರು ಗೌಡ್ರು ಎಲ್ಲರ ಜೊತೆ ಗುದ್ದಾಡಿ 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 ಸಾಕಾಗೈತವ.
ಹ್ಮ್
ಕೊನೆಗೆ ನಿನ್ನ ನೋಡ್ಬೇಕಂತ ಆಸೆ ಆಯ್ತು, ನಮ್ಮ ಗೌಡ್ರ ಕಣೆಗೆ ತೋರಿಸಿದ್ರು.
ಹ್ಮ್
ಅಲ್ಲ, ಮನಸ್ಸಿಗೆ ಸಮಾಧಾನ ಇಲ್ಲ, ಕಣ್ಣಿಗೆ ನಿದ್ದಿಲ್ಲ, ಹಸುವಂತೂ ಮೊದಲೇ ಇಲ್ಲ.
ಲಜನು ಪಡ್ಕಲ್ಲೇನೆ ಪಡ್ಕನ್ನ ನೀರೇ ನಾನು ಎದುರಿಸ್ತೆ ಕಲ್ಲೆ ಕಲ್ಲ ಕಳ್ಳನ ನವೇನೋ ಜುಮ್ ಜುಮ್ಮಯ್ಯ.
ಜುಮ್ ಜುಮ್ಮಯ್ಯ, ಪ್ರೇಮಿಸ್ತೀನಿ ಹಿಚ್ಕಿರಾಯ. ಜುಮ್ ಜುಮ್ಮಯ್ಯ, ಜುಮ್ ಜುಮ್ಮಯ್ಯ, ಪ್ರೇಮಿಸ್ತೀನಿ ಹಿಚ್ಕಿರಾಯ. ಎಂತ ಚಿತ ಚಿತ ಜಿಂತ ಚಕ, ಎಂತ ಚಿತ ಚಿತ ಜಿಂತ ಚಕ. ಅದು ಎತ್ತಲ್ಲಿ ಯಾಕೆ ಬೀಳ್ತಿ?
ಅಲ್ಲ, ಮತ್ತೆ ಇನ್ನೆಲ್ಲ ಆತಾವ್ಲಿ, ಹೊಟ್ಟೆಗೆ ಆತಾವ.
ಹಾ ದೋಸ್ತ, ಹೊಟ್ಟೆಗಂದ್ರ ಒಂದು ಹುಣ್ಣರ ಆಗಿರ್ಬೇಕ, ಇಲ್ಲ ಗಂಟರ ಆಗಿರ್ಬೇಕ. ಅದಕ್ಕ ನಾ ನಮ್ಮನೆ ಎಬಸಿ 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 ಹೋಗಿತೈತೆ.
ಏ ಅಲ್ಲಲ್ಲಿ ನನಗ ಹುಣ್ಣಿನ ಗಂಟೆ ಮಾಡಕತ್ತಳಿಕಿ. ಇದು ಹುಣ್ಣಿನ ಗಂಟಲ್ಲ, ನಿನ್ನಂತ ಹರಿಯದು ಹುಡುಗಿರ ಗಂಟು.
ಮತ್ತ ಇವ ಇವನು ಎಬ್ಸೋಣ ಬಂದಾನ. ಹಂಗಾದ್ರ ನೀ ಇಲ್ಲೇ ನಿಂದ್ರ, ನಾ ಚಾದ ಅಂಗಡಿಗೆ ಹೋಗಿ ಚಾಕು ತಗೊಂಡು ಬರ್ತೀನಿ. ಚಾಕು
ಚಾಕು ತಗೊಂಬರ್ತ್ಯ?
ಹ್ಮ್ ಯಾಕಂದ್ರ ಸುಮ್ ಸಂಶಯನ ಬೇಡ, ನೀನು ಹೊಟ್ಟೆ ಕೊಯ್ದ್ರ ಸಾಕು, ಒಳಗೆ ಏನೈತೆ ಅಂತ ತಾನ ಗೊತ್ತಾಕೈತಿ.
ಚಾಕ್ ಯಾಕ್ಲೆ? ಅಲ್ಲ, ಈಕಿ ನನ್ನ ಹೊಟ್ಟೆ ಕೊಯ್ದು ವೈಕುಂಠ ಕರ್ಸ್ಬೇಕಂತ ಮಾಡ್ಯಾಳ. ಅಲ್ಲಲ್ಲಿ ವೈಕುಂಠ ಕಳ್ಸ್ಯಾರ ಊರಾಗ ಬೇಜಾನ್ ಗಿರಾಕಿಗಳ, ಮತ್ತು ಅವ್ರ ಕತೆ ಹೆಂಗ?
ಇರ್ಲೇ, ಮೊದಲೇ ಜಾಗ ಖಾಲಿ ಮಾಡಿ. ನೀನು ನೋಡಿ ಬರೋ ನಾಲ್ಕು ಗಿರಾಕಿನೂ ಬರಂಗಿಲ್ಲ ನಮಗೆ.
ಗಿರಾಕಿ ಬರಂಗಿಲ್ಲ. ಏ ಕೊಡಿ, ನಾನು ಅಲ್ಲೇ ನೀನು ಗಿರಾಕಿ.
ಏ ಮತ್ತೆ ಯಾಕೆ ಪಂಟ್ ಬಡಿತಿ? ಮತ್ತೆ ಮಾಲಿ ಬೇಕಾ ಹೂ ಬೇಕು?
ನನಗ ಅಲ್ಲ, ಸ್ವಲ್ಪ ಎತ್ತ.
ಹ್ಮ್ ಏನ ಏನ ಕಾಲ್ ಎತ್ತಲೇನ?
ಏ ಎಲ್ಲೆಂದ್ರೆ ಎಲ್ಲಿ ಎತ್ತಿದ್ದು ಕೋಡಿ ಕಾಲು.
ಮತ್ತ
ಅದಕ್ಕೊಂದು ಸಮಯ ಸಂದರ್ಭ ಇರ್ತಾವಲ್ಲ.
ಮತ್ ನೀನ ಎತ್ತ ಎತ್ತ ಅನ್ನಕತ್ತಿಲ್ಲ.
ಏ ಕಾಲಲ್ಲ ನಿಮ್ಮ ಮೌನ, ನೀನು ಬುಟ್ಟ್ಯಾ ಮ್ಯಾಗಿಲಿನ ಹರ್ಬಿ ಅಲ್ಲ, ಒಳಗ ಎಲ್ಲ ಕೈಯಾಡಿಸಿ ಕೈಯಾಡಿಸಿ ಹೂ ಬಾಡೋಗ್ಯಾವ. ಇಲ್ಲ ತಳ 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 ಅಂತ ಒಳ್ಯಾಕತ್ತೈತ ಅಂತ ನೋಡ್ತೀನಿ.
ಇಲ್ಲ ದೋಸ್ತ, ಇನ್ನ ಈಗ ಗಸ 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 ಸ್ವಚ್ಛ ತೊಳ್ಕೊಡ ಬಂದೀನಿ.
ಹೌದಾ? ತೋರಿಸ್ತೇನೆ ಸ್ವಲ್ಪ.
ನೋಡುವ ಬಗ್ಗೆ.
ಯವ್ವ, ತೊಳೆದಿದ್ದೈತಲೇ ಮಾಲು.
ಮತ್ತೇನ್ ಮಾಡ್ತಿ, ತೊಳಿಲಿಲ್ಲ ಅಂದ್ರ ಬಿಸಿಲಿಗೆ ಗಾಳಿಗೆ ಧೂಳು ಹಾರ ಬಂದ ಮ್ಯಾಲ ಕುಂದಿರ್ತಾವ. ಅದಕ್ಕ ಅವ್ನ ಅವಾಗ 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 ನೀರ್ ಹಾಕಿ ಗಸ ಗಸ ತೊಳಿಬೇಕಂದ್ರ ತಳ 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 ಅಂತ ಹೊಳಿ.
Ah, sexy lady. Ah, sexy lady. Oh, flexi body. He loves for everybody.
ಹಾಂ,
ತೊಳ್ಕೊಡ ಬಂದೀನಿ ನೋಡ.
ತೊಳ್ಕೊಂಬಂದೇನ?
ಅಲ್ಲ, ಹಿಂಗಾದ್ರೆ ನನ್ನ ವ್ಯಾಪಾರ ಆಗಂಗ ಕಾಣಂಗಿಲ್ಲ.
ಎಷ್ಟು ಮಾಲ ಅದು
ಇವನ ಕಿಶೆಗಿಂದ ನೋಟು ಹೊರಗೆ ಬರ್ಬೇಕಂದ್ರ ಒಂದು ಆಟ ಆಡಕ ಬೇಕು ಮಾಮ.
ಹೇಳ.
ಯವ್ವ
ಏಯ್ ಕೈ ಕೈ ತೆಗಿ, ನೀ ಎಲ್ಲಿ ಬೇಕಾದ್ರೆ ಹಿಡಿಬೇಡ ನೋಡಿ ಹೇಳತ್ತೀನಿ.
ಮಾಮ ಅಂದ್ಯಾನ?
ನೀ ಈಗ ಎಲ್ಲಿ ಹಿಡ್ಕೊಂಡು ಅಂತಂದ್ರ ಅವ್ರು ಕೂತು ಕೂತಲ್ಲಿ ಅವ್ರು
ಅಲ್ಲ ಅಲ್ಲಲೇ ಕೊಡಿ, ನೀನು ಈ ನಮೂನಿ ಪ್ರೀತಿಯಿಂದ ಮಾವ ಅಂದ್ರೆ ಸುಮ್ಮನೆ ಇರ್ತತೇನದು?
ಏನ್ ಮಾಡ್ತೈತಿ?
ಅಲ್ಲ, ಅದ್ರ ಇಷ್ಟ ಅದು ಏನು ಬೇಕಾದ್ರೂ ಮಾಡ್ತೈತಿ.
ಹಂಗಲ್ಲ, ಹೆಸರು ಗಂಟು ಬಮ್ಮ ಅಂತ ಕರಿಬಾರ್ದಂತ ಹೇಳಿ.
ನೀನು ಹೂ ಅನ್ಬೇಕಷ್ಟೇ. ನಮ್ಮ ಬೊಮ್ಮು ಮಾಮ ಅಂದ್ಯಾ? ಯವ್ವ ಹಿಂಗಂದ್ಯಾ?
ಏ ಈಗ ನೀ.